ಇನ್ನು ಮೊದಲ ಸುದ್ದಿ, ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ ಈ ಪ್ರಕರಣ. ಬೆಳ್ತಂಗಡಿಯಲ್ಲಿ ಇರುವಂತಹ SIT ಕಚೇರಿಯಲ್ಲಿ ಮಹತ್ವದ ಬೆಳವಣಿಗೆಗಳಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ನೋಟಿಸ್ ಇಲ್ಲದಿದ್ರೂ SIT ಕಚೇರಿಗೆ ತಿಮರೋಡಿ ಅವರು ದಿಢೀರನೆ ಭೇಟಿ ಕೊಟ್ಟಿದ್ದಾರೆ. SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರನ್ನ ತಿಮರೋಡಿ ಭೇಟಿ ಮಾಡಿದ್ದಾರೆ. SIT ಕಚೇರಿಯಿಂದ ತಿಮರೋಡಿ ತೆರಳುವಂತಹ ಸಂದರ್ಭದಲ್ಲಿ ಚಿನ್ನಯ್ಯ ಕೂಡ ಅಲ್ಲೇ ಎಂಟ್ರಿ ಕೊಟ್ಟಿದ್ರು. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೂಡ ಎಂಟ್ರಿ ಕೊಡ್ತಾರೆ. ಇದೇ ಸಂದರ್ಭದಲ್ಲಿ ಇಬ್ರು ಮುಖಾಮುಖಿಯಾದಂತಹ ಘಟನೆ ನಡೆಯುತ್ತೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ತಿಮರೋಡಿ ಮತ್ತು ಚಿನ್ನಯ್ಯ ಇಬ್ರು ಕೂಡ ಮುಖಾಮುಖಿ ಆಗಿದ್ದಾರೆ. ಮಾಸ್ಕ್ ಮ್ಯಾನ್ ಮೊಬೈಲ್ ಡೇಟಾಗಳನ್ನ ಈಗಾಗಲೇ SIT ಅಧಿಕಾರಿಗಳು ರಿಟ್ರೀವ್ ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. mahesh shetty thimarodi ಮನೆಯಲ್ಲಿ 2 ಮೊಬೈಲ್ಗಳು ಸಿಕ್ಕಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೂಡ SIT ಅಧಿಕಾರಿಗಳ ವಿಚಾರಣೆಯಲ್ಲಿ ಬಾಯಿ ಬಿಟ್ಟಿದ್ದ. ಇಲ್ಲ, mahesh shetty thimarodi ಅವರ ಮನೆಯಲ್ಲಿ ಮೊಬೈಲ್ಗಳು ಇದೆಯಾ ಅಂತ ಹೇಳಿದ್ದ. ಹೀಗಾಗಿ ಆತನ ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿರುವಂತಹ SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಮೊಬೈಲ್ ಡೇಟಾ ರಿಟ್ರೀವ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಕೇಸ್ನಲ್ಲಿ ಪುರುಷೋತ್ತಮ್ನನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಚಿನ್ನಯ್ಯನ ಅಣ್ಣ ತಾನಾಸಿ ಅವರ ಮಗ ಪುರುಷೋತ್ತಮ್ನನ್ನು ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಜೊತೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ವಕೀಲ ಜಗದೀಶ್ ಅವರನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಪ್ರಚೋದನಕಾರಿ ಹೇಳಿಕೆಗೆ ಸಂಬಂಧಪಟ್ಟಂತೆ ವಕೀಲ ಜಗದೀಶ್ ಅವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ನು ಈ ಪ್ರಕರಣದಲ್ಲಿ ಏನೇನೆಲ್ಲ ಬೆಳವಣಿಗೆಗಳಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಈಗ ಫುಲ್ ಸ್ಟಾಪ್ ಬೀಳುತ್ತಾ ಎಲ್ಲದಕ್ಕೂ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಬೆಳ್ತಂಗಡಿಯಲ್ಲಿ ಕಚೇರಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಒಂದೆಡೆ mahesh shetty thimarodi, ಮತ್ತೊಂದೆಡೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಎದುರು ಬದುರಾದಂತಹ ಘಟನೆ ನಡೆದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ನಲ್ಲಿ ಏನಿದೆ ಅನ್ನುವಂಥದ್ದನ್ನ ತಿಳಿದುಕೊಳ್ಳೋದಕ್ಕೆ SIT ಅಧಿಕಾರಿಗಳು ಈಗ ಮೊಬೈಲ್ ಡೇಟಾಗಳನ್ನು ರಿಟ್ರೀವ್ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಏನೇನೆಲ್ಲ ಬೆಳವಣಿಗೆಗಳು ನಡೆದಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಒಂದರ್ಥದಲ್ಲಿ ಇವತ್ತು ಬೆಳ್ತಂಗಡಿಯ SIT ಕಚೇರಿಯಲ್ಲಿ ಬಹಳ ಹೈ ವೋಲ್ಟೇಜ್ ಬೆಳವಣಿಗೆ ಅಂತ ಹೇಳ್ಬೋದು. ಪ್ರಮುಖ ವ್ಯಕ್ತಿಗಳು ಏನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣದಲ್ಲಿ ಬಹಳ ಮುನ್ನೆಲೆಗೆ ಬಂದಿದ್ದಂತಹ ವ್ಯಕ್ತಿಗಳು ಇವತ್ತು ಒಬ್ಬೊಬ್ಬರಾಗಿಯೇ ಬೆಳ್ತಂಗಡಿ SIT ಕಚೇರಿಗೆ ಭೇಟಿ ನೀಡ್ತಾ ಇರೋದನ್ನ ಗಮನಿಸಬಹುದು. ಚಿನ್ನಯ್ಯ, ಸುಜಾತಾ ಭಟ್, mahesh shetty thimarodi, ಇತ್ತ ಗಿರೀಶ್ ಮಟ್ಟಣ್ಣನವರ್ ಎಲ್ಲರೂ ಕೂಡ ಇಲ್ಲಿಗೆ ಇವತ್ತು ಇಲ್ಲೇ ಇದ್ದಾರೆ SIT ಕಚೇರಿಯಲ್ಲಿ. ಚಿನ್ನಯ್ಯ ಹೇಗೂ ಅರೆಸ್ಟ್ ಆಗಿದ್ದಾನೆ, ಸುಜಾತಾ ಭಟ್ ವಿಚಾರಣೆಗೆ ಹಾಜರಾಗಿದ್ದಾರೆ, mahesh shetty thimarodi ಅವರು ಕೂಡ SIT ಕಚೇರಿಗೆ ಭೇಟಿ ನೀಡಿದ್ದಾರೆ. ಈಗ ಮಧ್ಯಾಹ್ನದ ಬಳಿಕ ಇದೀಗ ಗಿರೀಶ್ ಮಟ್ಟಣ್ಣನವರು ಕೂಡ ಒಳಗಡೆ ಹೋಗಿದ್ದಾರೆ. ಒಟ್ಟಾರೆ ಇವತ್ತು ಬಹಳ ದೊಡ್ಡ ಕ್ಷಿಪ್ರ ಬೆಳವಣಿಗೆ SIT ಕಚೇರಿಯಲ್ಲಿ ಆಗ್ತಾ ಇರೋದನ್ನ ಗಮನಿಸಬಹುದು. ಮುಂದಿನ ದಿನಗಳಲ್ಲಿ SIT ತನಿಖೆಗೆ ಇದು ಮಾರ್ಗಸೂಚಿನ ಕಾದು ನೋಡಬೇಕು. ಈ ನಡುವೆ ಪ್ರಣವ್ ಮೋಹಂತಿ ಅವರು ಕೂಡ ಇವತ್ತು ಬೆಳ್ತಂಗಡಿ SIT ಕಚೇರಿ ಎಲ್ಲೇ ಇರುವಂತದ್ದು. ಸೊ ಎಲ್ಲರ ವಿಚಾರಗಳನ್ನ, ಎಲ್ಲರ ಪ್ರತಿಕ್ರಿಯೆಗಳನ್ನ, ಅವರವರ ವರ್ಷನ್ಗಳನ್ನ ಅವರು ಬೆಳಗಿನಿಂದ ಕೂಡ ಕೇಳಿಸಿಕೊಳ್ತಾ ಇರೋದನ್ನ ಗಮನಿಸಬಹುದು. ಇನ್ನೊಂದ್ ಕಡೆ ಲಾಯರ್ ಜಗದೀಶ್ ಅವರು ಕೂಡ ಬಂದಿದ್ದಾರೆ, ವಿಚಾರಣೆಗೆ ಹಾಜರಾಗಿದ್ದಾರೆ. ಸೊ ಪ್ರಮುಖವಾಗಿ ಇವತ್ತು ನೋಡೋದಾದ್ರೆ SIT ಅಧಿಕಾರಿಗಳು ಏನು ಚಿನ್ನಯ್ಯನ ಮೊಬೈಲ್ ಅನ್ನ ಪಡೆದುಕೊಂಡಿದ್ರು ಅದನ್ನ ರಿಟ್ರೀವ್ ಮಾಡೋದಕ್ಕೂ ಕೂಡ ಚಿಂತನೆ ನಡೆಸ್ತಾ ಇದ್ದಾರೆ. ಸೊ ಅದರಲ್ಲಿ ಎಲ್ಲಾ ರೀತಿಯ ದಾಖಲೆಗಳು ಕೂಡ ಇರುತ್ತೆ. ಒಂದು ಸಂಬಂಧಪಟ್ಟ ಹಾಗೆ ಏನು ಚಿನ್ನಯ್ಯ ಆರೋಪಿ ಮತ್ತು ಈ ಸೂತ್ರಧಾರಿಗಳಂತ ಯಾರನ್ನ ಆತ ಕೋಟ್ ಮಾಡಿದ್ದಾನೆ, mahesh shetty thimarodi ಆಗಿರ್ಬೋದು, ಗಿರೀಶ್ ಮಠಣ್ಣನವರಾಗಿರ್ಬೋದು, ಉಳಿದಂತೆ ಜಯಂತ ಟಿ ಆಗಿರ್ಬೋದು, ಇವರ ನಡುವೆ ನಡೆದಂತಹ ದಾಖಲೆಗಳು ಅಥವಾ ವಿಚಾರಗಳ ವಿನಿಮಯಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ದಾಖಲೆಗಳು ಸಿಗುತ್ತಾ ಅನ್ನೋದು, ಮತ್ತು ಆತ ಈ ಒಂದು ಪ್ರಕರಣ ಆರಂಭವಾಗುವಂತ ಸಂದರ್ಭದಲ್ಲಿ ಎಲ್ಲಿದ್ದ ಅನ್ನುವಂಥ ಮಾಹಿತಿಯನ್ನ ಪಡೆಯಬಹುದು. ಆ ಟವರ್ ಡಂಪ್ ಮೂಲಕ ಆತ ಎಲ್ಲಿದ್ದ ಅನ್ನುವಂಥದ್ದನ್ನ ಕೂಡ ಆತ ಅದನ್ನ ಕೂಡ ಪಡೆಯುವಂತಹ ನಿಟ್ಟಿನಲ್ಲಿ SIT ಅವರ ಮೊಬೈಲ್ ಅನ್ನ ರಿಟ್ರೀವ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇದಲ್ಲದೆ ಆತನ ಬ್ಯಾಂಕ್ ಖಾತೆಗಳನ್ನ ಕೂಡ ಬಹಳ ಪ್ರಮುಖವಾಗಿ SIT ಪರಿಶೀಲನೆ ಮಾಡಿದೆ. ಯಾಕಂದ್ರೆ ನನಗೆ ಹಣಕಾಸಿನ ಆಮಿಷ ಕೊಟ್ಟರು, ಈ ಕಾರಣಕ್ಕೋಸ್ಕರ ನಾನು ಈ ಒಂದು ಸುಳ್ಳು ಬುರುಡೆಯ ಕಥೆಯನ್ನ ಹೇಳಿದ್ದೆ ಅನ್ನುವಂಥದ್ದನ್ನ ಆತ ಹೇಳಿದ್ದ. ಹಾಗಾಗಿ ಆತನ ಬ್ಯಾಂಕ್ ಅಕೌಂಟ್ಗೆ ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಹಣದ ಹರಿವು ಬಂದಿದೆಯಾ ಅನ್ನೋದನ್ನ ನೋಡಿದ್ದಾರೆ. ಆದ್ರೆ ಅಲ್ಲಿ ಯಾವುದೇ ರೀತಿಯ ದಾಖಲೆಗಳು ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಸದ್ಯ ಬರ್ತಾ ಇರುವಂತಹ ಮಾಹಿತಿ. ಎಲ್ಲವೂ ಕೂಡ ಇನ್ ಕೇಸ್ ಆತ ಮಾಡಿರುವಂತಹ ವಿಚಾರ ಆರೋಪ ನಿಜ.
ಆದಿತ್ಯ, ಮತ್ತೆ ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀನಿ ನಾನು. ಇದಕ್ಕೆ ಸಂಬಂಧಪಟ್ಟಂತೆ.